ಇವ್ರು ಏನಾರ ಡಿಸಿಷನ್ ತಗೊಂಡ್ರೆ ಅಚೀವ್ಮೆಂಟ್ ಮಾಡ್ಬೋದು.
ಅಚೀವ್ಮೆಂಟ್ ಮಾಡ್ಬಿಡ್ಬೋದು.
ಏನಾರ ಒಂದು ಒಂದ್ ಗೋವಾ ಟ್ರಿಪ್ ಒಂದ್ ಗೋವಾ ಟ್ರಿಪ್ ಒಂದ್ ಟ್ವೆಂಟಿ ಫೈವ್ ಆರ್ ಪಿ ಮಾಡಿದ್ರೆ ಒಂದ್ ಕ್ಯಾಬು, ಮೂವತ್ ಸಾವಿರ ಮಾಡಿದ್ರೆ ಒಂದ್ ಮೂವತ್ ಸಾವಿರ ಕ್ಯಾಶ್ ಆದ್ರೆ ತಗೋ.
ಒಂದ್ ಹತ್ತು ದಿವಸದಲ್ಲಿ ಗೋವಾ ಟ್ರಿಪ್ ಅಚೀವ್ ಮಾಡ್ಬೋದು. ಆಮೇಲೆ ಆ ಮೂವತ್ತು ಕ್ಯಾಶ್.
ಬೆಳಗ್ಗೆನೆ ಯಾರೋ ಇಬ್ರು ಆಂಟಿಯರು ಮನೋಜ್ ಬ್ರೋಗೆ ದುಡ್ಡು ಮಾಡೋದು ಹೇಗೆ ಅಂತ ಹೇಳ್ತಿದ್ರು.
Welcome to my channel. Jai Shriram, ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆನೆ ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿ ರೆಡಿ ಆದೆ. ಮನೋಜ್ ಬ್ರೋ ಕಾಲ್ ಮಾಡಿದ್ರು, ಮೀಟ್ ಮಾಡಿ ತುಂಬ ದಿನ ಆಗಿತ್ತು. ಅದಕ್ಕೆ ನಮ್ಮ ರೆಗ್ಯುಲರ್ ಟೀ ಅಡ್ಡ ಹತ್ರ ಬರೋ ಕೇಳಿದೆ. ನನಗೂ ಕೂಡ ಸ್ವಲ್ಪ ಕೆಲಸ ಇತ್ತು, ಬೇಗನೆ ರೆಡಿಯಾಗಿ ನಾನು ಕೂಡ ಮನೆಯಿಂದ ಹೊರಟೆ. ಫ್ರೆಂಡ್ಸ್ ಎಲ್ಲ ಹಬ್ಬಕ್ಕೆ ಊರಿಗೆ ಹೋಗಿದ್ರು, ಅದಕ್ಕೆ ನಾನು ಡೋರ್ ಹಾಕೊಂಡು ಲಾಕ್ ಮಾಡ್ಕೊಂಡು ಹೋದೆ. ಹೊರಗಡೆ ಬಂದ ತಕ್ಷಣ ಇಲ್ಲಿ ನಂದಿ ಜೆರಾಕ್ಸ್ ಅಣ್ಣ ಯಾವಾಗಲೂ ನಾನು ಹೋಗ್ಬೇಕಾದ್ರೆ ತುಂಬ ಟಾಟಾ ಮಾಡಿ ಕಳಿಸ್ತಾ ಇದ್ರು. ಇವತ್ತು ಯಾಕೋ ಟಾಟಾ ಮಾಡಲಿಲ್ಲ ಅಂತ ನಾನು ಹಾರ ನೋಡ್ಕೊಂಡು ನಿಂತ್ಕೊಂಡೆ. ಅವ್ರು ಎಷ್ಟೊತ್ತಾದರೂ ಟಾಟಾ ಮಾಡಲಿಲ್ಲ ಇವತ್ತು. ಅದಕ್ಕೋಸ್ಕರ ಅವರು ಕಸ್ಟಮರ್ ಹೋದ ತಕ್ಷಣ ಟಾಟಾ ಮಾಡ್ಬೋದು ಅಂತ ಕಸ್ಟಮರ್ ಹೋಗೋವರೆಗೂ
ನಿಮ್ಮ ಅಂಗಡಿ ವಿಡಿಯೋ ಮಾಡ್ತಾ ಇದ್ದೀನಿ, ಫೇಮಸ್ ಮಾಡೋಣ ಅಂತ. ನಿಮ್ಮ ಅಂಗಡಿ ವಿಡಿಯೋ ಮಾಡ್ತಾ ಇದ್ದೀನಿ ಫೇಮಸ್ ಮಾಡೋಕ್ಕೆ. ಹಾಂ,
ಕಸ್ಟಮರ್ ಹೋದರೂ ಕೂಡ ಬಾಸ್ ಇವತ್ತು ಯಾಕೋ ನಮಗೆ ಬಾಯ್ ಮಾಡಲಿಲ್ಲ. ಅದಕ್ಕೆ ನಾನು ವೇ ತುಂಬ ವೆಯ್ಟ್ ಮಾಡ್ಕೊಂಡು ನಿಂತ್ಕೊಂಡೆ. ಲಾಸ್ಟಿಗೆ ನಾನೇ ಬಾಯ್ ಮಾಡಿದೆ, ಅವರು ಕೂಡ ಬಾಯ್ ಮಾಡಿ ಆಯಿತು ಸಿಗೋಣ ಅಂತ ಕಳಿಸಿದ್ರು. ಬರ್ತಾ ರೋಡಲ್ಲಿ ನಮ್ಮ ಬಾಸ್ಗೆ ಒಂದು ಕೈ ಮುಗ್ದು ನಾನು ವರ್ಕ್ ಸ್ಟಾರ್ಟ್ ಮಾಡ್ತೀನಿ. ನಾನು ಬರೋ ಅಷ್ಟೊತ್ತು ಖಾಲಿ ಮನೋಜ್ ಬ್ರೋ ಬಂದು
ಇವರು ಹತ್ತು ಸಾವಿರ ಹನ್ನೆರಡು ಸಾವಿರ ಕೊಡ್ತಾರೆ ಯಾವಾಗ್ಲೂ ಅಂತ ನಮ್ಗೆ ಹೇಳಕ್ಕಾಯ್ತದ? ಜನವರಿ, ಫೆಬ್ರವರಿ, ಮಾರ್ಚ್.
ಬಂದ ತಕ್ಷಣ ಎರಡು ಟೀ ಹೇಳಿದರು, ಟೀ ತೊಗೊಂಡು ಕುಡಿದ್ವಿ.
ಯಾಕ ವಿಡಿಯೋ ಮಾಡ್ತಾ ಇದೀಯ ಏನಕ್ಕೆ?
ಹಾಂ,
ಯೂಟ್ಯೂಬ್ ಅಲ್ಲೆಲ್ಲ ಹಾಕ್ತಾನಪ್ಪ ಇವನು.
ಬೇಡಪ್ಪ, ವಿಡಿಯೋ ಅಂತ ಮಾಡಿ.
ಅಲ್ಲಿ ಅಲ್ಲಿ ಟೀ ಬಂತು ಹೋಗ್ಬಿಡು, ಹೋಗ್ಬಿಡು. ಟೀ ಬಂತು ಹೋಗಲ್ಲ.
ಯಾರು ನನಗೆ? ಹೇ, ನನಗಲ್ಲ.
ಹ್ಞೂ, ಏಯ್ ಟೀ ಹೋಗಿದ್ರು ಹೋಗೋ, ನಿಂಗಲ್ವಾ?
ಏನಕ್ಕೆ ವಿಡಿಯೋ ಮಾಡ್ತಿರೋದು?
ಏ ನೀನು ಚೆನ್ನಾಗಿದ್ಯಾ ಅದಕ್ಕೆ ಕಣ.
ಬೇಡಪ್ಪ, ಸುಮ್ಮನೆ ಯಾರಿಗಾರ
ಇಲ್ಲೇ
ಏ, ಅವನು ಯೂಟ್ಯೂಬ್ ಅಲ್ಲೆಲ್ಲ ಹಾಕ್ಬಿಡ್ತಾನೆ ನಿಜ.
ಕಳಿಸ್ ಕಿಳ್ಚ.
ಏಯ್ ಸಖತ್ತಾಗಿದ್ಯಾ ನೀನು.
ಸಂತು ಕೂಡ ಬಂದಿದ್ದ, ಅವನಿಗೆ ಒಂದು ಟೀ ಹೇಳಿದ್ವಿ. ಅವ್ನು ಬರೋ ಅಷ್ಟೊತ್ತು ಖಾಲಿ ಒಂದು ಟೀ ರೆಡಿಯಾಗಿತ್ತು. ಅಷ್ಟರಲ್ಲಿ ಇನ್ನೇನು ಬರೋ ಅಷ್ಟೊತ್ತಿಗೆ ಅವ್ನು ಬರೋ ಮುಂದೆ ಬರೋ ಅಷ್ಟೊತ್ತಿಗೆ ಆಂಟಿಗೆ ಹೋಗಿ ಕೂತ್ಕೊಂಡ್ರು.
ಸಿಕ್ಕಿದ್ದೆಲ್ಲ ಇಟ್ಕೊಂಡು
ಅದೇನು ಕ ಆ ಕಂಟೆಂಟ್ ಏನಿದ್ರು ಸರಿ, ಆ ಪಾತ್ರೆ ಬೆಳಗೋದು ಹಾಕದೆ, ಆ, ನೆಲ ಒರ್ಸೋದು ಹಾಕದೆ, ಏನಕ್ ಬೇಕು
ಅದು ಬೇಕಲ್ಲ.
ಯಾವ್ದು ಸರ್ ಮಾತ್ರ ಇಟ್ಕೊಂಡೋಗ್ಲಾ?
ಸರ್?
ತಗೊಂಡೋಗಿ ಏನ್ ಮಾಡ್ತೀರಾ ಮೇಡಮ್?
ಸುಮ್ನೆ ಯಾವ್ದೋ ತಾಣ
ಗೊತ್ತಿಲ್ಲ, ನಾನ್ ಕೇಳ್ದೆ.
ಚಚ್ಚಿ ಚಚ್ಚಿ ನಾಯಿಗೆ ಹಾಕ್ಬಿಡೋದು,
ನುಂಗಿರ ಆಮೇಲೆ.
ಅದನ್ನ ತಗೊಳ್ಳೋದೇ ಇಲ್ಲ, ಅದು ಸ್ಯಾಂಪಲ್ಸ್ ಕೊಟ್ಟಿರೋದು ಫ್ರೀ.
ಯೂಸ್ ಆಗಲ್ಲ ಅದೇನು.
ಹಲೋ,
ಅಲ್ಲ, ಯಾವ್ದಕ್ಕಿದು?
ಚೆಕ್ ಮಾಡಿ ಮೇಡಮ್.
ಶುಗರ್ದೆ.
ಶುಗರ್
ಸರ್, ಎರಡು ನಂಬರಿಂದನೂ ನಿಮಗೆ ಮಿಸ್ ಕಾಲ್ ಕೊಟ್ಟಿರ್ತೀನಿ. ನಿಮ್ಗೆ ನೀವು ಯಾವ ಟೈಮಲ್ಲಿ ಫ್ರೀ ಇರ್ತೀರ ಹೇಳಿ, ಯಾವಾಗ ಒಂದು ಕಾಲ್ ಮಾಡ್ತೀನಿ.
ಹ್ಞೂ ಮಾಡಿ. ಯಾ ಎವ್ರಿ ಟೈಮ್ ಫ್ರೀ ನಾನಂತೂ.
ಇಷ್ಟೊತ್ತಲ್ಲೇ ಅನ್ಸುತ್ತೆ.
ಆ, ಮತ್ತೆ ಬನ್ನಿ ಸರ್, ಇವತ್ತು ಆಫೀಸಿಗೆ ಕರ್ಕೊಂಡು ಹೋಗ್ತೀನಿ.
ಅಲ್ಲ, ಡಾಕ್ಟರ್ ಮುಂದೆ ಕೂತಿರಲ್ವಾ?
ಡಾಕ್ಟ್ರ್ ಹತ್ರ ನಾವು ಮಾತಾಡೋದೇ ಒಂದು ನಿಮಿಷ.
ಅದೇ ಅವ್ರು ಎಷ್ಟು ಅರ್ಜೆಂಟ್ ಅಲ್ಲಿ ಇರ್ತಾರೆ. ನಾವ್ ಎಷ್ಟೊತ್ ಮಾತಾಡಿದ್ರು ನಿಮ್ ರೆಸ್ಪಾನ್ಸ್ ನೋಡಿ ಹೆಂಗಿದೆ. ಇವ್ರು ಫೋನ್ ಫೋನ್ ಹಿಡ್ಕೊಂಡ್ ಕೂತಿದೀಯ.
ಸಂಜು ಬಂತ ಸರ್?
ಅದೇ ಸಾರ್ ಹತ್ರ ಹೋಗಿ ಹಿಂಗೆ, ಸರ್ ಸರ್.
ಸರ್ ಬಂತ ನಿಮ್ಗೇನೆ ಎರಡೂ ನಂಬರ್ ಮಿಸ್ ಕಾಲ್ ಕೊಟ್ಟಿದ್ದೀನಿ.
ಅವ್ರು ರೆಸ್ಪಾನ್ಸೇ ಮಾಡಲ್ಲ, ಸುಮ್ಮನೆ ಹೇಳೋದು ಬರೋತಾ ಇರೋದೆ.
ಹಾ, ಅವ್ರು ಹ್ಞೂ ಅನ್ನೋದು ಇಲ್ಲ,
ಮೇಡಮ್, ಸೇವ್ ಮಾಡ್ಕೊಂಡು.
ಹೌದಾ
ಹ್ಞೂ ಅನ್ನೋದು ಇಲ್ಲ ತಾನೇ?
ಹ್ಮ್
ಮಿಸ್ ಕಾಲ್ ಇದೆಲ್ಲ ನಾವು ಈವ್ನಿಂಗ್ ಫ್ರೀ ಆದಾಗ ಕಾಲ್ ಮಾಡ್ತೀವಿ.
ಸರ್? ಖಂಡಿತ ಕಾಲ್ ಮಾಡಿ, ನಮ್ಮ ಸೀನಿಯರ್ಸ್ ಇರ್ತಾರೆ, ಬನ್ನಿ ಆಫೀಸ್ಗೆ.
ಅದೇ ಮೇಡಮ್, ಮಂತ್ ಎಂಡಲ್ಲಿ ಬರೋಕ್ಕಲ್ಲ, ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲಿ
ಹಾಂ,
ಅಲ್ಲ, ಈ ನೀವು ಏನ್ ಗೊತ್ತಾ, ಈಗ್ಲೇ ಫಾಸ್ಟ್ ಆಗಿ ಒಂಚೂರು
ಪ್ಲಾನ್ ಮಾಡಿ.
ಇದೀವಿ
ನಮ್ಮ ನಾವು ಥೈಲ್ಯಾಂಡ್ಗೆ ಹೋಗ್ತಾ ಇದ್ದೀವಿ
ವರ್ಷಕ್ಕೆ ಮೂರು ಸಲ ಹೋಗ್ತಾ ಇರ್ತೀವಿ ಗೋಳಿಗೆ.
ಫ್ರೀಯಾಗಿ ಹೋಗ್ತೀರಾ?
ನಾವು
ಫ್ರೀಯಾಗಿ.
ಹಾಂ, ಫ್ರೀಯಾಗಿ ಕಂಪ್ನಿಯಿಂದ ಮೀಟಿಂಗ್ ಇರುತ್ತಲ್ಲ,
ಫ್ರೀಯಾಗೇನೆ ಕಂಪ್ನಿಯಿಂದ
ಹೌದಾ?
ಹಾಂ, ಬಜೆಟ್ ಮೀಟಿಂಗು ಮತ್ತು ಸೈಕಲ್ ಮೀಟಿಂಗ್ ಅಂತೆಲ್ಲ ಮಾಡ್ತಾರೆ.
ಹಾ,
ಹಾ ಹಾ ಹಾ.
ಅದಕ್ಕೆ ಗೋವಾ ಫ್ರೀ ಫ್ರೀ ಇರುತ್ತೆ ನಮಗೆ.
ಹ್ಮ್ ಹ್ಮ್ ಹ್ಮ್.
ಗೋವಾನು ಫ್ರೀ ಹೋಗಿ ಬಂದ್ರ? ಇನ್ನ ಹೋಗಿಲ್ವಾ?
ಹೋಗಿ ಬಂದ್ವಿ
ಗೋವಾಗೇನು ಹೋಯ್ತಾ ಇರ್ತಾರೆ, ಬರ್ತಾ ಇರ್ತಾರೆ.
ನಾವು ಇವಾಗ ಗೋವಾಗೆ ಹೊರಟಿದ್ದೀವಿ. ನಾವಿವಾಗ
ಗೋವಾಗೆ ಮೂರ್ನಾಲ್ಕು ಸಲ ಇಯರ್ಲಿ
ಎಣ್ಣೆ ಗುಡಿ.
ಆಯ್ತಪ್ಪ, ನಿಂಗೆ ಗೋವಾ ಬೇಡ, ಟ್ಯಾಬ್ ಬೇಕಾ?
ಹೋಗಿ.
ಟ್ಯಾಬು ಬೇಡವಾ?
ಟ್ಯಾಬ್ ಬೇಕು ಅಂದ್ರೆ ಬನ್ನಿ.
ಕಾರ್ ಬೇಡ ಬ್ರೋ, ಕಾರು
ಕಾರ್ ಬೇಡವಾ?
ಮತ್ತೆ
ಬೈಕ್ ಬೇಡವಾ?
ಅದೇ ಮೇಡಮ್, ನೆಕ್ಸ್ಟ್ ಮಂತಲ್ಲಿ ಫಸ್ಟ್ ವೀಕಲ್ಲಿ ಬರ್ತೀನಿ.
ಕಾರ್ ಬೇಕು
ಸರ್ ಒಳ್ಳೆ ಅರ್ನಿಂಗ್, ನಾವು ಸಪೋರ್ಟ್ ಮಾಡ್ತೀವಿ.
ಅಲ್ಲ, ಈಗ ನಾನೇ ಹೇಳೋದು ಅಂದ್ರೆ ಇವತ್ತು
ನೀವು ಬೈಕ್ ತಗೊಳಕ್ಕೆ,
ಬ್ರೋ. ಏನ್
ನಾವೇನಾರ ಫ್ರೀ
ನೀವು ಕಾರ್ ಅಚೀವ್ ಮಾಡಕ್ ನಾವು
ಜಾಸ್ತಿ ಏನ್ ಮಾಡೋದೇನಿಲ್ಲ
ಅಂದ್ರೆ
ಸಪೋರ್ಟ್ ಮಾಡ್ತೀವಿ.
ಬ್ರೋ.
ಹಾ
ಹ್ಞೂ
ನಿನ್ ಪ್ರಾಡಕ್ಟ್ ತಗೋ, ಬೇರೆಯವ್ರಿಗೆ ಹೇಳು, ಅವ್ರ
ಹಾ
ಹ್ಮ್ ಹ್ಮ್
ಪ್ರಾಡಕ್ಟ್ ಅಂದ್ರೆ ಅವ್ರು ಬೇರೆಯವ್ರಿಗೆ ಹೇಳ್ತಾರೆ, ನೀನು ಇನ್ನ ಯಾರ್ಯಾರು ಲಿಂಕ್ ಮಾಡ್ಕೊಂಡು ಹೋಗು ಬ್ರೋ, ಸಾಕು,
ಹ್ಮ್
ಅಷ್ಟ್ರಲ್ಲಿ ನಿಮ್ಗೆ ಅರ್ನಿಂಗ್
ಆರಾಮ್
ನೀನು ಅದೇ ಮಾಡು
ಆಗೋಗಿರುತ್ತೆ.
ಅರ್ನಿಂಗ್ ಬರುತ್ತೆ.
ಬ್ರೋ, ನಿಂಗೂ ಅದೇ ಪ್ರಿನ್ಸಿಪಲ್ಲೇ.
ನನ್ಗೆ
ನಿಂಗೂ ಡಿಟೋ, ನಿಂಗೂ ಡಿಟೋ, ನಿಂಗೂ ಡಿಟೋ.
ಹಾ ಅಲ್ವಾ ಬ್ರೋ?
ತುಂಬಾ ಚೆನ್ನಾಗಿದೆ.
ಮಾಡು.
ನಾನು ಒಂದ್ಸಲಿ ಕೈ ಹಾಕಿದ್ದೆ.
ಅದೇ ಯಾವ್ದೋ ಹೇಳ್ದಲ್ಲ.
ಏನು ಅಂದ್ರೆ ಇದಕ್ಕಲ್ಲ, ಕ್ಯಾಶ್ ಬ್ಯಾಕ್ ಅಲ್ಲ ಅದು.
ಹಾ,
ಅದು ವೆಸ್ಟೀಜು,
ಓ ವೆಸ್ಟೀಜು ನಾವು ತಗೊಂಡಿದೀವಿ.
ಹ್ಮ್ ಅವೆಲ್ಲ ಎಲ್ಲೆಲ್ಲ ಹೊರಟೋದು. ವಿಸ್ಟೇಜ್ ಮಾಡಿರೋ ಬೇಜಾನ ಜನ ಅವ್ರೆ ನಮ್ಮ ಆಫೀಸಲ್ಲಿ, ಬನ್ನಿ ಪರಿಚಯ ಮಾಡಿಸ್ಕೊಡ್ತೀನಿ.
ಆದ್ರೆ ನಿಮ್ ಹತ್ರ ಪ್ರಾಡಕ್ಟ್ ಇತ್ತು, ಇಲ್ಲಿ ನಮ್ಮ ಹತ್ರ ಪ್ರಾಡಕ್ಟ್
ಪ್ರಾಡಕ್ಟ್ ಇಲ್ಲ.
ಅವ್ರದ್ದು ಅವ್ರದೇ ಪ್ರಾಡಕ್ಟ್ ಬೈ
ಹಾ
ಹಾ ಹಾ ಹ್ಮ್ ಇವಾಗೆಲ್ಲ ಯೂಟ್ಯೂಬಲ್ಲಿ ನನ್ನ ಹಾಕ್ಬಿಡ್ತೀಯಾ?
ಮಾಡ್ಬೇಕು, ಬೇರೆಯವ್ರದ್ದು ಯಾರ್ದು ಮಾಡೋಂಗಿಲ್ಲ. ಹ್ಮ್
ಅಯ್ಯೋ ಮೇಡಮ್, ಈ ಥರ ಯಾರ್ಯಾರು ರಾಯಲ್ ಹಾಲಿಡೇಸು ಯಾವ್ದ್ಯಾವ್ದೋ ಕಂಪ್ನಿಗಳವೆ, ಈ ಥರ ಸುಮ್ಮನೆ ಬಂದು
ಕೊಡಿ ನಿಮ್ಮ I D, ನಾನು ನೋಡ್.
ಇಲ್ಲ ಬೇಡ, ಇನ್ನ ಈಗ
ಆ ಇಪ್ಪತ್ತು ಸಾವಿರ ಕಟ್ಟಬೇಕು, ಹದಿನೈದು ಸಾವಿರ ಕಟ್ಟಬೇಕು, ಒಂದು ಮೂರು ಜನ ಸೇರಿಸ್ಬೇಕು.
ಇಲ್ಲ ಸರ್, ಇದು ಹಂಗಲ್ಲ. ಇಲ್ಲ ಸರ್, ನಮ್ದು ಹಂಗಲ್ಲ.
ಅಲ್ಲ, ನಮ್ಮ ಹತ್ರ ಬಂದು ಎಷ್ಟೊಂದು ಜನ ಆ ಥರ ಎಲ್ಲ ಇದು ಮಾರ್ಕೆಟಿಂಗ್ ಮಾಡೋರೆ.
ಹ್ಮ್ ಇವಾಗ ಏನನ್ನಿಸ್ತು? ಆಯ್ತು, ಸ್ವಲ್ಪ ಹೇಳಿದೀನಿ ನೋಡಿ, ಇಷ್ಟೇ ನಿಮ್ಗೆ ಹೇಳಿರೋದು ನಾನು.
ಹಾ ಈಗ ಹಾ ಈಗ ಹೇಳಿ ಏನ್ ಅನ್ನಿಸ್ತು ಅಂತ ನಾನ್ ರೆಕಾರ್ಡ್ ಮಾಡ್ತೀನಿ, ಅವರಲ್ಲ.
ಹ್ಮ್ ಹೇಳಿ ಸರ್, ಏನ
ನಾಚ್ಕೋಬೇಡಿ, ಹೇಳಿ ಬ್ರೋ,
ರಿವ್ಯೂ
ಇಲ್ಲ, no no shyness, come come sit bro, come.
ಏನಿಲ್ಲ ಮೇಡಮ್, ಇದು
ಇರಿ.
ಏನಿಲ್ಲ ಮ್ಯಾಮ್, ನನಗೆ
ಹಾ ಹೇಳಿ ಸರ್.
ನಾವು ನಿಮ್ಮ ಅಕ್ಕ ತಂಗಿ ಇದ್ದಂಗೆ, ಬನ್ನಿ ಸರ್.
ಅವ್ರದ್ದೇ ರೆಕಾರ್ಡ್ ಮಾಡಿ.
ಬನ್ನಿ ಬ್ರೋ.
ಬೇಡ ಬೇಡ, ಸುಮ್ಮನೆ ನಿಮ್ಗಳ.
ಯಾರು ಬೇಡ ಸರ್, ನಿಮ್ಮ ಅಕ್ಕ ತಂಗಿ ಬಿಸ್ನೆಸ್ ಜಾಯಿನ್ ಮಾಡಿಸಿ ಸರ್. ಅವರು ಊರಲ್ಲೇ ಮಾಡ್ಲಿ, ಆ ಊರಿಗೆ ಬಂದು ಪ್ರೆಸೆಂಟೇಶನ್ ಕೊಡಿ.
ಡೈಲಿ ನೀಡ್ಸ್ನ ಬೇರೆ ಕಡೆ ಪರ್ಚೇಸ್ ಮಾಡ್ತೀರಾ, ಅದಕ್ಕಿಂತ ನಮ್ಮ ಹತ್ರ ಪರ್ಚೇಸ್ ಮಾಡಿದ್ರೆ ಕ್ಯಾಶ್ ಬ್ಯಾಕು ಸಿಗುತ್ತೆ. ಹಂಗೆ ನೀವು ರೆಫರಲ್ ಮಾಡಿದ್ರೆ ಅಕೌಂಟ್ ಇರುತ್ತೆ, ಅದರಲ್ಲಿ ಅಕೌಂಟ್ ಓಪನ್ ಮಾಡಿಸ್ಕೊಂಡು ಕಾರ್ಡ್ ಕಾರ್ಡ್ ಎಲ್ಲ ಕೊಡ್ತಾರೆ. ಕಾರ್ಡ್ ಹಾಂ ಕಾರ್ಡ್ ಆಕ್ಟಿವೇಟ್ ಎಲ್ಲ ಮಾಡ್ಕೊಂಡು ಪರ್ಚೇಸ್ ಮಾಡೋದು.
ಕಾರ್ಡ್ ಆಕ್ಟಿವೇಟ್, ರೀಚಾರ್ಜ್.
ನಾವು ರೆಫರೆನ್ಸ್ ರೆಫರಲ್ ಬೇರೆ ಯಾರಿಗಾದ್ರು ಸೇರಿಸಿದ್ರೆ ಅದ್ರಲ್ಲಿ ನಮಗೆ ರಿವಾರ್ಡ್ಸ್ ಬರುತ್ತೆ.
ಹ್ಮ್
ಹ್ಮ್ ಅದ ನಿಮ್ಗೆ ಏನ್ ಅನ್ನಿಸ್ತು ಇದು ಎಕ್ಸ್ಪ್ಲನೇಷನ್? ನಮ್ಮ ಕಂಪ್ನಿ ಬಗ್ಗೆ ಏನ್ ಅನ್ನಿಸ್ತು? ಕ್ಯಾಶ್ ಬ್ಯಾಕು ಇಷ್ಟು ವರ್ಷದಲ್ಲಿ ನೀವೆಲ್ಲಾದ್ರೂ ಕೊಟ್ಟಿದ್ರಾ? ಕೊಟ್ಟಿದ್ರಾ ನಿಮ್ಗೆ ಯಾರಾದ್ರೂ?
ಅಂದರೆ ಕ್ಯಾಶ್ ಬ್ಯಾಕ್ ಅಂದರೆ ಮೇಡಮ್ ಸಮ್ ಕಂಪ್ನೀಸ್ ಕೊಡ್ತಾರೆ, ಬಟ್ ಅದು ಲಕ್ ಮೇಲೆ ಇರುತ್ತೆ. ಕ್ಯಾಶ್ ಬ್ಯಾಕ್ ಅಂದರೆ ಸ್ಕ್ರ್ಯಾಚ್ ಕಾರ್ಡ್ ಆ ಥರ ಕೊಡ್ತಾರೆ ಅದು.
ಹಾ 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 ಬಟ್ ಇದು three sixty five days cash back. ಹಾಂ, ಆಮೇಲೆ ಡೈಲಿ ಡೀಲ್ ಅಂತ ಕೊಡ್ತಾರೆ, ಅದರಲ್ಲೂ ಕ್ಯಾಶ್ ಬ್ಯಾಕು ಡಿಸ್ಕೌಂಟು ಸಿಗತ್ತೆ. ಮತ್ತೆ ಹ್ಞೂ ಅದೇ
ಫೋನ್ ರೀಚಾರ್ಜು, ಕರೆಂಟ್ ಬಿಲ್ಲು.
ಅಷ್ಟೇ ಆಯ್ತು.
ಯುಟಿಲಿಟಿ ಬಿಲ್ಸ್ ಅಂತಾರೆ ಅದಕ್ಕೆ. ಆಮೇಲೆ ಹ್ಯಾಪಿ ಅವರ್ಸ್ ಅಂತ ಇದೆ ಸರ್ ನಮ್ಮಲ್ಲಿ. ಸೆವೆನ್ ಓ ಕ್ಲಾಕ್ ತಲೆ ಐತೆ, ಸೆವೆನ್ ಓ ಕ್ಲಾಕಿಂದ ನೈಟು ಲೆವೆನ್ ಓ ಕ್ಲಾಕ್ವರೆಗೂ ಕ್ಯಾಶ್ ಬ್ಯಾಕ್ ಕೊಡ್ತಾರೆ. Up to forty percent sixty ಪರ್ಸೆಂಟ್ವರೆಗೂ discount ಸಿಗುತ್ತೆ, ಕ್ಯಾಶ್ ಬ್ಯಾಕು ಸಿಗುತ್ತೆ ನಿಮ್ಗೆ.
ಎವ್ರಿ ಡೇ ಇರುತ್ತೆ ಅದು.
ಎವ್ರಿ ಡೇ ಇರುತ್ತೆ ಅದು. ಡೈಲಿ ಡೀಲು ಇರುತ್ತೆ. ಮತ್ತು ಟೈಮಿಂಗ್ ಇದೆಯಲ್ಲ, ಸಂಜೆ ಟೈಮು ಡೀಲ್ ಆಫ್ the
ಇವ್ರು ಗೂಗಲ್ ಇದೇ ಮಾಡ್ಲಿಲ್ವಾ? ಗೂಗಲ್ ಮಾಡಿ ನೀವು. ಇಡೀ ಇಲ್ಲ, ಇಷ್ಟ ಅಲ್ಲ.
ಅಲ್ಲಿಂದ ಮುಗಿಸ್ಕೊಂಡು ಮನು ವೆಯ್ಟ್ ಮಾಡ್ತಿದ್ದ, ಅಲ್ಲಿಗೆ ಬಂದೆ. ಮನು ಏನೋ ಫೋಟೋ ಶೂಟ್ ಮಾಡ್ತಾ ಇದ್ದ. ಅವನು ನನ್ನ ನೋಡಿಲ್ಲ, ನೋಡ್ಬಿಟ್ಟು ಶಾಕ್ ಆದ ಹಂಗೆ.
ಏನ್ ಮಾಡ್ತಿದ್ಯಾ?
ಏನ್ ಮಾಡೋಣ, ಫೋಟೋ ತೆಗಿತಾ ಇದ್ದೆ, ಯಾವ್ದ್ರಾಗ ಚೆನ್ನಾಗಿರುತ್ತೆ
ಯಾವ್ದದು ಫೋಟೋ?
ದೇವ್ರು.
ಹ್ಮ್ ನಿಂದೇನೋ ಯಾವ.